ಮೂಲತೋ ಬ್ರಹ್ಮರೂಪಾಯ, ಮಧ್ಯತೋ ವಿಷ್ಣು ರೂಪಿಣಿ, ಅಗ್ರತೋ ಶಿವರೂಪಾಯ, ವೃಕ್ಷರಾಜಾಯ ತೇ ನಮಃ. ನಮಸ್ತೆ ವೀಕ್ಷಕರೇ. ಸುಮಾರು ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ನೀವು ಕೇಳ್ತಾನೆ ಇದ್ರಿ, ನಮ್ಮ ಹಸ್ಬೆಂಡ್ ಕುಡಿತದ ಚಟಕ್ಕೆ ತುಂಬಾನೇ ಅಧೀನರಾಗ್ಬಿಟ್ಟಿದ್ದೀರಾ, ಏನ್ ಮೇಡಮ್ ಇದಕ್ಕೆ ಪರಿಹಾರ, ಏನ್ ಮಾಡಬಹುದು, ಕುಡಿತದ ಚಟವನ್ನ ಹೇಗೆ ಬಿಡಿಸುವಂಥದ್ದು? ನೀವು ನೋಡ್ತಾ ಇರಬಹುದು, ನಾನು ಇವತ್ತು ಅಶ್ವತ್ಥ ಮರದ ಕೆಳಗಡೆ ನಿಂತಿದ್ದೀನಿ, ಅಶ್ವತ್ಥ ಕಟ್ಟೆ ಹತ್ರ ಇದ್ದೀನಿ ನಾನು. ಸೊ ಇದೇ ಅಶ್ವತ್ಥ ಕಟ್ಟೆ ನಿಮ್ಮ ನಿಮ್ಮ ಊರುಗಳಲ್ಲಿ, ನಿಮ್ಮ ಮನೆಗಳ ಹತ್ರ ಖಂಡಿತ ಸಿಗತ್ತೆ. ದೇವಸ್ಥಾನಗಳ ಹತ್ರ ಖಂಡಿತ ಈ ರೀತಿಯಾದ ಒಂದು ಅಶ್ವತ್ಥ ಕಟ್ಟೆ ಇದ್ದೇ ಇರುತ್ತೆ. ಬೆಳಗಿನ ಜಾವ 5:30 ಸಮಯಕ್ಕೆ, 5:30ರಿಂದ 6:30 ಸಮಯಕ್ಕೆ ನೀವು, ನಿಮ್ಮ ಗಂಡ, ಅಂದ್ರೆ ಇಬ್ಬರೂ ಸಹ, ಸೊ ಗಂಡ ಹೆಂಡತಿ ಇಬ್ಬರೂ ಸಹ ಅಶ್ವತ್ಥ ಕಟ್ಟೆಯ ಒಂದು ಪ್ರದಕ್ಷಿಣೆಗಳನ್ನ 11 ಬಾರಿ ಪ್ರದಕ್ಷಿಣೆಯನ್ನ ಮಾಡ್ತಾ ಬನ್ನಿ. ಕುಡಿತದ ಚಟ ಬಿಡುಗಡೆ ಆಗುತ್ತೆ. ಹೇಗೆ ಬಿಡುಗಡೆ ಆಗುತ್ತೆ? ತುಂಬಾ ಸಿಂಪಲ್ ಆಗಿ ನೀವು ಕೇಳಬಹುದು, ನಾನು ಸೈಂಟಿಫಿಕ್ ಆಗಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇಲ್ಲಿನ ಒಂದು ಅಶ್ವತ್ಥ ಮರದಿಂದ ನಿಮ್ಗೆ ಉತ್ಪತ್ತಿ ಆಗುವಂತ ಒಂದು ಆಕ್ಸಿಜನ್, ಅದರಲ್ಲೂ ನೀವು ಬೆಳಗಿನ ಜಾವ ಎದ್ದು ಬಂದಾಗ ಒಬ್ವಿಯಸ್ಲಿ ಅವರು ನಿಮ್ಮ ಆ ಕುಡಿತದ ಒಂದು ಚಟಕ್ಕೆ ಅವರು ಅಧೀನರಾಗೋದಿಲ್ಲ, ಹೋಗ್ಬೇಕು ಅಂತ ಅನ್ಸೋದಿಲ್ಲ ಅವ್ರಿಗೆ. ಅವರ ಮೈಂಡ್ಗೆ ಕುಡಿತವನ್ನ ಬಿಡಬೇಕು ಅಂತ ಅನ್ಸುತ್ತೆ, ಆಟೋಮೆಟಿಕ್ ಆಗಿ ಚಟದಿಂದ ಹೊರಗೆ ಬರ್ತಾರೆ. ಧನ್ಯವಾದಗಳು.